ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣಸಂದ್ರೆ ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ರೈತರು ಹೋರಾಟ ಮಾಡ್ತಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಪ್ರತಿ ಕ್ವಿಂಟಲ್ ಕಬ್ಬಿಗೆ 5500 ರೂಪಾಯಿ ಬೆಲೆ ನಿಗದಿ ಮಾಡ್ಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ನಮಗೆ ಕೆಲವು ದಿನ ಟೈಮ್ ಕೊಡಿ, ನಾನು ನಿಮಗೆ ತಿಳಿಸ್ಕೊಡ್ತೇನೆ ಅಂತ ಹೇಳಿದ್ದಾರೆ. ಈ ಒಂದು ಕಬ್ಬಿನ ಬೆಲೆ ಅಷ್ಟೇ ಅಲ್ಲ ವೀಕ್ಷಕರೇ, ಇದರ ಜೊತೆಯಲ್ಲೇ ಇನ್ನೂ ಬೇಡಿಕೆಗಳು ರಾಜ್ಯ ಸರ್ಕಾರಕ್ಕೆ ತಲುಪಿಸಿದ್ದಾರೆ. ಆ ಎಲ್ಲ ಬೇಡಿಕೆಗಳು ಏನು, ಅದ ನಂತರ ಯಾವಾಗ ಘೋಷಣೆ ಕೊಡ್ತಾರೆ, ಸರ್ಕಾರದಿಂದ ಯಾವಾಗ ರಿಪ್ಲೈ ಬರತ್ತೆ, ಆ ಒಂದು ಲಿಸ್ಟ್ದಲ್ಲಿರುವಂತ ಏನೆಲ್ಲ ಬೇಡಿಕೆಗಳು ಎಲ್ಲ ಮಾಹಿತಿ ಇರತ್ತೆ. ಒಟ್ಟಾರೆ ಕರ್ನಾಟಕ ರಾಜ್ಯದಲ್ಲಿರುವಂತ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಈಗ ಕರ್ನಾಟಕ ರಾಜ್ಯದಲ್ಲಿ ಪ್ರಸ್ತುತ 2809 ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಯಾಕೆ ಹೇಳಿ, ಇಲ್ಲಿ ಉದ್ಯಮಿಗಳು ಆತ್ಮಹತ್ಯೆ ಮಾಡ್ಕೋತಾ ಇಲ್ಲ, ನೌಕರಸ್ಥರು ಆತ್ಮಹತ್ಯೆ ಮಾಡ್ಕೋತಾ ಇಲ್ಲ, ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡ್ಕೋತಾ ಇಲ್ಲ, ರೈತರೇ ಯಾಕೆ ಈ ಒಂದು ವರ್ಷದಲ್ಲಿ ಇಷ್ಟೊಂದು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ? ಇದಕ್ಕೆ ಪ್ರಶ್ನೆ ಬಿದ್ದು ಬಿಟ್ಟಿದೆ, ಯಾಕೆ ಇಷ್ಟು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ? ಗೊತ್ತಿತ್ತಂದ್ರೆ comment ಮಾಡಿ. ಈಗಾಗಲೇ ಗೊತ್ತಿದೆ, ಸರಿಯಾಗಿ ಬೆಲೆ ನಿಗದಿ ಆಗ್ತಾ ಇಲ್ಲ, ರೈತರು ಬೆಳೆದಂತ ಕಷ್ಟಪಟ್ಟು ಬೆಳೆದಂತ ಬೆಳೆಗಳಿಗೆ ರಾಜ್ಯ ಸರ್ಕಾರದಿಂದ ಬೆಂಬಲ ಬೆಲೆ ಘೋಷಣೆ ಕೊಡ್ತಾ ಇಲ್ಲ, ಸರಿಯಾಗಿ ಕರೆಂಟ್ಗಳಿಲ್ಲ, ಸರಿಯಾಗಿ ವ್ಯವಸ್ಥೆ ಇಲ್ಲ, ಅಧಿಕಾರಿಗಳು ಏನ ಕೇಳಕ್ ಹೋದ್ರೆ ಹಣ ಲೂಟಿ ಮಾಡಲ್ದೆ ಬಿಡೋದಿಲ್ಲ. ಇಷ್ಟೆಲ್ಲ ತೊಂದರೆ ಇರುವಾಗ ಮತ್ತೆ ಇದಕ್ಕಿಂತ ದೊಡ್ಡ ಕಾರಣ ಏನಪ್ಪಾ ಅಂದ್ರೆ ಸಾಲ. ರೈತರು ಬರೇ ಸಾಲ ಮಾಡ್ತಿದ್ದಾನೆ. ಯಾಕಂದ್ರೆ ಬೆಳೆದಂತ ಬೆಳೆಯಲ್ಲಿ ಏನಾದ್ರೂ ಬಂದ್ರೆ ಮತ್ತೆ ಆ ಒಂದು ಸಾಲ ತೀರಿಸ್ಬೋದು ಅಂತೇಳಿ ಸಾಲ ಮಾಡ್ತಾರೆ. ಬಟ್ ಬೆಳೆನೇ ಬರಲ್ಲ, ಸರಿಯಾಗಿ ಮಳೆನೇ ಆಗಲ್ಲ, ಬೆಳೆನೇ ಬರಲ್ಲ. ಬೆಳೆ ಬಂದ್ರೆ ಸರಿಯಾಗಿ ಮಳೆ ಆದ್ರೆ ಪೂರ್ತಿಯಾಗಿ ಮಳೆ ಒಮ್ಮೆಗೆ ಗೊಜ್ಜೋಗ್ಬಿಡತ್ತೆ, ಎಲ್ಲ ಬೆಳೆ ಎಲ್ಲ ನಾಶ ಆಗಿ ಹೋಗತ್ತೆ. ಇಂಥದ್ರಲ್ಲಿ ಕರ್ನಾಟಕದಲ್ಲಿ ರೈತರಂದ್ರು ಇಷ್ಟು ಕೆಟ್ಟ ಬೀದಿಗೆ ಬಂದಂಗ ಆಗ್ತಾ ಇದೆಯಲ್ಲ. ಪ್ರತಿಯೊಂದು ಏನಾದ್ರೂ ಪಡಿಬೇಕಂದ್ರೆ ಹೋರಾಟಕ್ಕೆ ಇಳಿಲೇಬೇಕು. ಈಗ ಪ್ರಸ್ತುತ ಹಂಗೆ ಆಗಿದೆ ಬೆಳಗಾವಿಯಲ್ಲಿ. ಇಷ್ಟೊಂದು ಕೊಡಿ, ಹಿಂಗ ಮಾಡಿ, ಇದಕ್ಕೆಲ್ಲ ನಿಗದಿ ಮಾಡಿ ಅಂತ ಹೇಳಿ ಪ್ರತಿಯೊಂದು ಬೇಡಿಕೆಗಳು ಸರ್ಕಾರಕ್ಕೆ ತಲುಪಿಸಿದ್ದಾರೆ. ಈಗ ಏನೇನು ಬೇಡಿಕೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ವಿದ್ಯುತ್ ಕರೆಂಟಿಗೆ ಸಂಬಂಧಪಟ್ಟಂತೆ ಎಲ್ಲ ಮೂಲಗಳನ್ನ ಸರ್ಚ್ ಮಾಡಿಕೊಂಡು ಏನೆಲ್ಲ ತಿಳಿಸ್ಕೊಟ್ಟಿದ್ರೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಗುರುವಾರ ದಿನ ಈ ಒಂದು ಹೋರಾಟಕ್ಕೆ ಮಾಡಿದ್ರು ಕರ್ನಾಟಕದ ಬೆಳಗಾವಿ ಜಿಲ್ಲೆಯಲ್ಲಿ. ಇದರಲ್ಲಿ ಏನೇನು ಚರ್ಚೆ ಮಾಡಿದ್ದಾರೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಈ ಒಂದು ಬೇಡಿಕೆಗಳು ಒಂದೊಂದಾಗಿ ನೋಡಿ. ಕರ್ನಾಟಕ ರಾಜ್ಯದಲ್ಲಿರುವಂಥ ರೈತರದು ಬೇಡಿಕೆ ಇದು. ರಾಜ್ಯದ ಎಲ್ಲಾ ಕಾರ್ಖಾನೆಗಳಲ್ಲಿ ಸರ್ಕಾರವೇ ಡಿಜಿಟಲ್ ತೂಕದ ಯಂತ್ರವನ್ನ ಅಳವಡಿಕೆ ಮಾಡಬೇಕು. ಈಗ ಪ್ರಸ್ತುತ ನೀವೇ ಗಮನ ಇಟ್ಟು ನೋಡಿದಾರ, 2-2 ಟನ್ನು, 3-3 ಟನ್ನು, ಒಂದೊಂದು ಟನ್ನು ಅಲ್ಲಿ ತೂಕ ಹೊಡಿತಿದ್ದಾರೆ. ಕಷ್ಟಪಟ್ಟು ಬೆಳೆದಂತ ಕಬ್ಬಿಗೆ ಸರಿಯಾಗಿ ತೂಕ ಇಲ್ಲ. 50 ರೂಪಾಯಿನೂ 10 ರೂಪಾಯಿನೂ ಏರಿಸ್ತಾರೆ ಸರ್ಕಾರದಿಂದ ಬೆಲೆ. ಹೋರಾಟ ಮಾಡಿದ್ರೆ ಅದರಲ್ಲಿ 2-2 ಟನ್ನು, ಒಂದು ಟನ್ನಿಗೆ ಎಷ್ಟಿದೆ ಈಗ ಪ್ರಸ್ತುತ 3350 ರೂಪಾಯಿ ಇದೆ. ಈಗ ಅದರಲ್ಲಿ ಒಂದು ಟನ್ ಹೊಡೆದ್ರೆ 3350 ರೂಪಾಯಿ ಗಪ್ಪ. ಇಲ್ಲಿ 40 ರೂಪಾಯಿ ಹೆಚ್ಚಿಗೆ ಮಾಡಿದ್ದು ಅಥವಾ 50 ರೂಪಾಯಿ 100 ರೂಪಾಯಿ ಹೆಚ್ಚಿಗೆ ಮಾಡಿದ್ರ ಅಂತ ತಿಳ್ಕೊಳ್ಳಿ ಸರ್ಕಾರದಿಂದ. ಆ ಒಂದು 100 ರೂಪಾಯಿ ದೊಡ್ಡದು ಅಥವಾ 3300 ರೂಪಾಯಿ ದೊಡ್ಡದು, ಯಾವುದೇ ವಿಚಾರ ಮಾಡಿ, ನೀವೇ ವಿಚಾರ ಮಾಡಿ. 3300 ರೂಪಾಯಿ ದೊಡ್ಡದು ಅಥವಾ 100 ರೂಪಾಯಿ ದೊಡ್ಡದು?
ನೀವು ಇಷ್ಟು ಕಷ್ಟಪಟ್ಟು ಹೋರಾಟ ಮಾಡಿದ್ರೆ 100 ರೂಪಾಯಿ ಏರಿಸಿದ್ರು. ಕಾರ್ಖಾನೆಗಳಲ್ಲಿ ಕಾಟ ಹೊಡಿತಿದ್ದಾರೆ. 1 ಟನ್ನು 2 ಟನ್ ಗಟ್ಟಲೆ ಗಪ್ ಮಾಡಿದ್ರೆ ಮುಗಿಯುತ್ತೆ, 6,000 ರೂಪಾಯಿ ಫೈದಾ ಆಗತ್ತೆ. ಇದನ್ನೆಲ್ಲ ಸರಿಯಾಗಿ ಸರ್ಕಾರದಿಂದಾನೇ ಡಿಜಿಟಲ್ ಯಂತ್ರನ ಅಳವಡಿಕೆ ಮಾಡ್ಬೇಕಂತೇಳಿ ಇದು ರೈತರದು ಮೊದಲನೇ ಬೇಡಿಕೆ. ಇನ್ನು ಎರಡನೇ ಬೇಡಿಕೆ, ಬೆಳಗಾವಿ ಸಕ್ಕರೆ ಆಯುಕ್ತರ ಕಚೇರಿಗೆ ಮುಖ್ಯಸ್ಥರಾಗಿ IAS ಅಧಿಕಾರಿಯನ್ನ ನೇಮಕ ಮಾಡಬೇಕು. ಇದು ಎರಡನೇ ಬೇಡಿಕೆ. ಬೆಳಗಾವಿ ಸಕ್ಕರೆ ಆಯುಕ್ತರ ಕಚೇರಿಗೆ ಮುಖ್ಯಸ್ಥರಾಗಿ IAS ಅಧಿಕಾರಿಯನ್ನ ನೇಮಕ ಮಾಡಬೇಕು, ಎರಡನೇ ಬೇಡಿಕೆ. ಇನ್ನು ಮೂರನೇದಾಗಿ, ನೀರಾವರಿ ಪಂಪ್ಸೆಟ್ಗಳಿಗೆ ಹಗಲಿನಲ್ಲಿ 12 ತಾಸು ತ್ರೀ ಫೇಸ್ ವಿದ್ಯುತ್ ನೀಡಬೇಕಾಗತ್ತೆ. 12 ತಾಸು ತ್ರೀ ಫೇಸ್ ಅಂತ ವಿದ್ಯುತ್ಗಳನ್ನ ರೈತರಿಗೆ ಕೊಡ್ಲೇಬೇಕು. ಸರಿಯಾಗಿ ನೀರು ಹಾಸ್ಬೇಕಂದ್ರೆ ಲೈಟೇ ಇರೋದಿಲ್ಲ, ಕರೆಂಟೇ ಇರೋದಿಲ್ಲ. ಕೇಳಕ್ ಹೋದ್ರೆ 3 ತಾಸು ಬಿಡ್ತಿದ್ದಾರೆ, ಅದು ಕೂಡ ಬಿಡಲ್ಲ. ಹಂಗಾಯ್ತು ಹಿಂಗಂತೇಳಿ ಯಾವ್ದಾದ್ರು ಕಾರಣ ಹೇಳ್ತಾರೆ ವಿದ್ಯುತ್ ಇಲಾಖೆದವರು. ಇದು ಮೂರನೇ ಬೇಡಿಕೆ ರೈತರದು. ಅದ ನಂತರ 3 ಕೃಷಿ ಕಾಯ್ದೆಗಳನ್ನ ಹಿಂದಕ್ಕೆ ಪಡೆಯಬೇಕಾಗತ್ತೆ, ಇದು ನಾಲ್ಕನೇದಾಗಿ. ಐದನೇದಾಗಿ, ಬೆಂಬಲ ಬೆಲೆ ಯೋಜನೆಯಡಿ ಮೆಕ್ಕೆಜೋಳ ಖರೀದಿ ಪ್ರಕ್ರಿಯೆಯಲ್ಲಿ ರೈತರಿಗೆ ಆಗುತ್ತಿರುವ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಹಲವಾರು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ಈಗ ಬೆಂಬಲ ಬೆಲೆಯನ್ನ ಕೊಟ್ಟಿದ್ದಾರೆ, ಬಟ್ ಅದರಲ್ಲಿ ಸಮಸ್ಯೆಗಳಿದಾವೆ, ತುಂಬಾನೇ ಸಮಸ್ಯೆ ಇದಾವೆ, ಅದೆಲ್ಲ ಬಗೆಹರಿಸಬೇಕು. ಅದ ನಂತರ ಖರೀದಿಗೆ ನಿಗದಿಪಡಿಸುವ ಮಿತಿ ಪ್ರಮಾಣ ಹೆಚ್ಚಿಸಬೇಕಾಗತ್ತೆ, ಅದನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಹೆಚ್ಚಿನ ರೈತರು ಹೈನುಗಾರಿಕೆ ಅವಲಂಬಿಸಿದ್ದಾರೆ, ಹಾಗಾಗಿ ಹಾಲಿನ ಖರೀದಿ ದರ ಕೂಡ ಹೆಚ್ಚಿಸಬೇಕಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ಸರ್ಕಾರದಿಂದ ನಂದಿನಿ ಬೆಲೆಯನ್ನು ಹೆಚ್ಚಿಗೆ ಮಾಡ್ತಾರೆ, ರೈತರು ಬೆಳೆದಂತ ಈ ಏನಿದೆಯಲ್ಲ ಬೆಳೆಗಳಿಗೆ ಬೆಂಬಲ ಬೆಲೆ ಹೆಚ್ಚಿಗೆ ಮಾಡ್ತಾ ಇಲ್ಲ. ರೈತರು ಅದೇ ಎಮ್ಮೆಗಳನ್ನು ಸಾಕ್ಸ್ಕೊಂಡು ಏನಾದ್ರು ಹೈನುಗಾರಿಕೆ ಮಾಡ್ಬೇಕಂದ್ರೆ ಕೂಡ ರೈತರದು 1 ರೂಪಾಯಿ ಕೂಡ ಹಾಲಿನ ದರವನ್ನು ಹೆಚ್ಚಿಗೆ ಮಾಡ್ತಾ ಇಲ್ಲ. ಸರ್ಕಾರದಿಂದ ಹೆಚ್ಚಿಗೆ ಮಾಡ್ತಿದ್ದಾರೆ, ಬಟ್ ರೈತರದ್ದು ಹೆಚ್ಚಿಗೆ ಮಾಡ್ತಾ ಇಲ್ಲ. ಯಾಕೆ ಪ್ರಶ್ನೆ ಬರತ್ತೆ, ಇದನ್ನ ಹೆಚ್ಚಿಗೆ ಮಾಡ್ಬೇಕಂತೇಳಿ ಬೇಡಿಕೆ ಇಟ್ಟಿದ್ದಾರೆ. ಇಷ್ಟು ಈ ಒಂದು ಬೇಡಿಕೆಗಳು ಸರ್ಕಾರಕ್ಕೆ ತಲುಪಿಸಿದ್ದಾರೆ. ಏನ ಸಿಎಂ ಸಿದ್ದರಾಮಯ್ಯನವರು ಕೆಲವು ಜನ ನಮಗೆ ಟೈಮ್ ಕೊಡಿ ಟೈಮ್ ಕೊಡಿ ಅಂತ ಹೇಳಿದ್ದಾರೆ. ಇನ್ನು ಟೈಮ್ ಕೊಟ್ಟಿದ್ದಾರೆ ರೈತರು. ಈ ರೀತಿ ಟೈಮ್ ಕೊಡಿ ಅಂದಾಗ ರೈತರು ಹೋರಾಟ ಮಾಡೋದನ್ನ ನಿಲ್ಲಿಸಿದ್ದಾರೆ. ಇಲ್ಲಾಂದ್ರೆ ಮತ್ತು ರೈತರು ಹೋರಾಟ ಮಾಡೇ ಮಾಡ್ತಾರೆ. ಇನ್ನು ಕೆಲವೇ ದಿನ ಅಂತ ಹೇಳಿದ್ದಾರೆ. ಇದು ಗುರುವಾರ ದಿನ ನಡೆದಿರುವಂತ ಮಾಹಿತಿ. ಗುರುವಾರ ದಿನ ಈ ರೀತಿಯಾಗಿ ಆಗಿದೆ. ಈ ಬಂದ್ ಹೋತಲ್ಲ ಗುರುವಾರ, ಆ ಒಂದು ಗುರುವಾರ ದಿನ ಇದೆಲ್ಲ ಹೋರಾಟ ಮಾಡಿದ್ರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ಮಾಡಿ. ಯಾವಾರ ಹೋರಾಟ ಮಾಡಿದಾರಪ್ಪ ಅಂದ್ರೆ ಈಗ ಬಂದಿರುವಂತ ಮಾಹಿತಿಗಳ ಪ್ರಕಾರ 12 ಡಿಸೆಂಬರ್ 2025ರಂದು ಇದು ಹೋರಾಟ ನಡೆದಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಜಾವಾಣಿಯಲ್ಲಿ ಕೂಡ ಒಂದು ಮಾಹಿತಿ ಕೂಡ ಪ್ರಕಟ ಆಗಿದೆ, ಅದನ್ನ ನೋಡ್ಕೊಳ್ಳಿ. ಕರ್ನಾಟಕ ವಾರ್ತಾಪತ್ರಿಕೆಯಲ್ಲಿ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಪ್ರಕಟ ಆಗಿದೆ. ಅದ ನಂತರ ಉದಯ ಕರ್ನಾಟಕ ವಿಜಯವಾಣಿ ಅಂತ ಹೇಳಿ ಅದರಲ್ಲಿ ಕೂಡ ಪತ್ರಿಕೆಗಳಲ್ಲಿ ಈ ಒಂದು ಮಾಹಿತಿ ಪ್ರಕಟ ಆಗಿದೆ, ಚೆಕ್ ಮಾಡ್ಕೊಳ್ಳಿ. ಈಗ ಪ್ರಸ್ತುತ ಕರ್ನಾಟಕದಲ್ಲಿ ಎಷ್ಟು ಜನ ಸಾವನ್ನಪ್ಪಿದಾರಪ್ಪ ಅಂದ್ರೆ ಇಲ್ಲಿದೆ ನೋಡಿ, 2809 ಜನ ರೈತರು ಸಾವನ್ನಪ್ಪಿದ್ದಾರೆ. ಇದಕ್ಕೆ ಯಾರು ಕಾರಣ?